ರಾಜ್ಯ ಸರ್ಕಾರದಿಂದ ಗೃಹಿಣಿಯರಿಗಾಗಿ ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತರಲಾಯಿತು. ಸಿಎಂಗೆ ವಿನೂತನವಾಗಿ ಅಭಿನಂದನೆ ಸಲ್ಲಿಸಿದೆ ಬಡ ಕುಟುಂಬ. ಗೃಹಲಕ್ಷ್ಮಿ ಹಣದಲ್ಲಿ ಸಿಎಂ ಭಾವಚಿತ್ರವನ್ನ ಕೆತ್ತಿಸಿದ್ದಾರೆ ಫಲಾನುಭವಿ. ಮುಖ್ಯಮಂತ್ರಿಗಳಿಗೆ ಅರ್ಪಣೆ ಮಾಡಿದ್ದಾರೆ. ಇದನ್ನ ಗೃಹಲಕ್ಷ್ಮಿ 2000 ರೂಪಾಯಿ ಬೇರೆ ಬೇರೆ ಕಾರಣಕ್ಕೋಸ್ಕರ ಬಹಳ ಉಪಯೋಗ ಆಗಿದೆ. ಎಷ್ಟೋ ಜನ ಅದರಲ್ಲಿ ಬೈಕ್ ತೊಗೊಂಡಿದ್ದಾರೆ, ಮೊಬೈಲ್ ತೊಗೊಂಡಿದ್ದಾರೆ, ತಮ್ಮ ಮಕ್ಕಳ ಫೀಸು, ಔಷಧಿ, ಸಾಕಷ್ಟು ಅನುಕೂಲ ಅಂತೂ ಆಗಿದೆ. ನೋಡಿ, ಅವ್ರ ಪ್ರೀತಿ, ಅವ್ರ ಗೌರವಕ್ಕೆ ಮನೆ ಬಾಗಿಲಿಗೆ CM Siddaramaiah ಅವರ ಭಾವಚಿತ್ರವನ್ನ ಕೆತ್ತಿಸಿದ್ದಾರೆ. ನೋಡಿ, ಸಿದ್ದರಾಮಯ್ಯನವರದು ಯಾವ ದೇವ್ರ ಫೋಟೋ ಅಲ್ಲ ಅದು. ಬಹುಶಃ ನಾವು ನೋಡಿದಾಗ ಎಲ್ಲರೂ ದೇವ್ರ ಫೋಟೋ ಕಾಣ್ತಾ ಇದ್ವು ಆ ಡೋರ್ಗಳ ಮೇಲೆ. ನೋಡಿ, ಸಿದ್ದರಾಮಯ್ಯನವರು ಬಹಳ ಅದ್ಭುತವಾಗಿದೆ. ನೋಡಿ, ಸಿದ್ದರಾಮಯ್ಯ ಅವರು ಅಂಥೇಳಿ ಅಲ್ಲಿ ಬರೆಸಿದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂತ ಬರೆಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡಿಟ್ಟು ಈ ರೀತಿ ಭಾವಚಿತ್ರವನ್ನು ಕೆತ್ತಿಸಿದೆ ಕುಟುಂಬ. ಮನೆಯ ಮುಖ್ಯದ್ವಾರಕ್ಕೆ ಈ ರೀತಿಯಾಗಿ ಮಾಡಿದ್ದಾರೆ. ವಿಜಯನಗರ ಜಿಲ್ಲೆ kudligi taluk ಕೆಂಚಮಲ್ಲನಹಳ್ಳಿಯಲ್ಲಿ ಕಂಡು ಬಂದಿರುವಂತಹ ದೃಶ್ಯ ಇದು. ಕೆಂಚಮಲ್ಲನಹಳ್ಳಿ ಗ್ರಾಮದ ತಿಪ್ಪೇಸ್ವಾಮಿ ಪಾರ್ವತಿ ಎಂಬ ಅವ್ರ ಮನೆಯದು ಆ ದಂಪತಿ. ಬಹುಶಃ ಸಿದ್ದರಾಮಯ್ಯನವರು ಗಮನಕ್ಕೆ ಬಂದರೆ ಖಂಡಿತ ಅವರು ಆ ಕುಟುಂಬನ ವಿಚಾರಿಸ್ತಾರೆ ಅನ್ಸುತ್ತೆ. ಬಹುಶಃ ವಿಜಯನಗರಕ್ಕೆ ಹೋದಾಗ ಇಲ್ಲಿ ಅವರು ಭೇಟಿ ಕೊಡ್ಬೋದು. 15 ತಿಂಗಳ ಗೃಹಲಕ್ಷ್ಮಿ ಹಣ ಕೂಡಿಟ್ಟು ಈ ಮುಖ್ಯದ್ವಾರವನ್ನ ಅವರು ಅಳವಡಿಕೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ನೋಡ್ಲಿ ಅಂತ ಹೇಳಿ ಅವರು ಆಸೆ ಪಡ್ತಿದ್ದಾರಂತೆ.
ಪಾರ್ವತಮ್ಮ ತಿಪ್ಪೇಸ್ವಾಮಿ ಇವರು ಈ ಶಿಲ್ಪಿ ಮಾಡುವುದಕ್ಕೆ ನನಗೆ ಅನುಮತಿ ಮಾಡಿಕೊಟ್ರು, ಕೇಳಿಕೊಂಡ್ರು. ನಾನು ಆವಾಗ ಇಲ್ಲ, ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ ಹಣ ಬೇಡ ಅಂತ ಹೇಳಿದೆ. ಅಂತಂದ್ರೆ ಇಲ್ಲ, ಅದು ಅಮೌಂಟ್ ಎಷ್ಟಾರಾಗಿರಲಿ, ನಮ್ಮ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬಂದಿರತಕ್ಕಂಥ ಹಣವನ್ನು ಇಷ್ಟೈದೆ ನಮ್ಮ ಹತ್ರ, ಅದ್ರ ಮೇಲ್ಪಟ್ಟು ನಿನಗೆ ಕೇಳು, ನಾನು ಮಾತಾಡಿ ಹೇಳ್ತೀನಂತ ತಿಪ್ಪಣ್ಣವ್ರು ಒಪ್ಕೊಂಡ್ರು.
ಹಣ ಖರ್ಚಾಯ್ತಮ್ಮ ಇದಕ್ಕೆ?
ಇದಕ್ಕೆ 35,000.
35,000 ಅಂದ್ರೆ ನಿಮ್ಮೇನು ಗೃಹಲಕ್ಷ್ಮಿ ಯೋಜನೆ ಹಣ ಬಂತು ಅದನ್ನು ಇದಕ್ಕೆ ಉಪಯೋಗಿಸಿದಿರಿ.
ಹಾಕಿ. ಹ್ಞೂ.
ಇದಕ್ಕೆ ನಿಮ್ಮ ಪತಿಯವರು ಎಲ್ಲ ಸಪೋರ್ಟ್ ಮಾಡಿದ್ರ ಅಥವಾ
ಹ್ಞೂ ಹ್ಞೂ, ಅವ್ರು ಸಪೋರ್ಟ್ ಮಾಡಿದ್ರು ಸರ್.
ಅವ್ರು ಸಪೋರ್ಟ್ ಮಾಡಿದ್ರು. ಅಣ್ಣ, ನಿಮ್ಮ ಮಾತಾಡಿ.
ಪಂಚ ಗ್ಯಾರಂಟಿ ಯೋಜನೆಯಿಂದ ನಮಗೆ ಭಾಳ ಅನುಕೂಲ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬಂದಿಂದ ಗ್ಯಾರಂಟಿ ಯೋಜನೆಯಿಂದ ಅನುಕೂಲ ಆಗಿದೆ. ಆ ಗೃಹಲಕ್ಷ್ಮಿ ಯೋಜನೆ ದುಡ್ಡನ್ನು ನಾವು ಎದಕ್ಕೆ ಬಳಸದೆ ಹಾಗೆ 15 ತಿಂಗಳು ಇಟ್ಕೊಂಡು ಈ ಕೇಂದ್ರ ದುರೀಶ್ ಅಂತ ಈ ಹುಡುಗ ಕಾರ್ಪೆಂಟ್ರು, ಅವನ ಕಡೆಯಿಂದ ಈ ಡೋರನ್ನು ನಾನು ಮಾಡಿಸೀನಿ. ಕಾಂಗ್ರೆಸ್ ಸರ್ಕಾರಕ್ಕೆ ಕೃತಜ್ಞತೆಯನ್ನು ಹೇಳ್ತೀನಿ.
ಹಣ ಖರ್ಚಾಯ್ತಮ್ಮ ಇದಕ್ಕೆ?
ಇದಕ್ಕೆ 35,000.
35,000 ಅಂದ್ರೆ ನಿಮ್ಮೇನು ಗೃಹಲಕ್ಷ್ಮಿ ಯೋಜನೆ ಹಣ ಬಂತು ಅದನ್ನು ಇದಕ್ಕೆ ಉಪಯೋಗಿಸಿದಿರಿ.
ಹಾಕಿ. ಹ್ಞೂ ಹ್ಞೂ.
ಇದಕ್ಕೆ.